Welcome to Gowda's cook book YouTube channel. ಇವತ್ತಿನ ರೆಸಿಪಿ ಹಲಸಿನಕಾಯಿ ಸಾರು. ಅದನ್ನ ಹೇಗೆ ಮಾಡೋದು ಅಂತ ಅಮ್ಮ ಹೇಳ್ಕೊಡ್ತಾರೆ, ಬನ್ನಿ.
ಮಗಳೇ, ಹಲಸಿನಕಾಯಿ ಸಾರು ಮಾಡೋ ಪ್ರೊಸೀಜರ್ನ ಒನ್ ಟೈಮ್ ನೋಡಿಕೊಂಡ್ರೆ ಮಾಡೋಕ್ಕೆ ತುಂಬಾ ಈಸಿ. ಈ ಸಾರನ್ನು ಮುದ್ದೆ ಜೊತೆ, ಅನ್ನದ ಜೊತೆನೂ ತಿನ್ಬೋದು, ಹಾಗೆ ಚಪಾತಿ ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ರುಚಿಯಾಗಿರುತ್ತೆ. ಇದು ವಿಶೇಷವಾಗಿ ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಮಾಡೋಂತಹ ಸಾರು. ಈ ಸಾರನ್ನು ಹೆಚ್ಚಾಗಿ ಮದುವೆ ಮನೆಗಳಲ್ಲಿ ಮಾಡ್ತಾರೆ, ಹಾಗೆ ದೇವಸ್ಥಾನದ ಸಮಾರಂಭ ಕಾರ್ಯಕ್ರಮಗಳಲ್ಲೂ ಕೂಡ ಊಟಕ್ಕೆ ಅಂತ ಮಾಡ್ತಾರೆ. ಒಂದು ಮೀಡಿಯಮ್ ಸೈಜ್ ಹಲಸಿನಕಾಯಿಯಿಂದ ಸಾರನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ರೆಸಿಪಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ಕಪ್ ಅವರೆಕಾಳು, ಅರ್ಧ ಕಪ್ ಹುರುಳಿಕಾಳು, ಹಾಗೆ ಅರ್ಧ ಕಪ್ ಹಲಸಂದಿ ಕಾಳನ್ನ ತೊಗೊಂಡಿದ್ದೀನಿ. ಸಣ್ಣದಾಗಿ ಕೊತ್ಕೊಂಡಿರೋ, ಅಂದರೆ ಕಟ್ ಮಾಡ್ಕೊಂಡಿರೋ ಮೀಡಿಯಮ್ ಸೈಜ್ ಹಲಸಿನಕಾಯಿ. ತರಕಾರಿಗಳಲ್ಲಿ ಕಟ್ ಮಾಡಿರೋ ಮೂರು ಟೊಮೊಟೊ, ಮೂರು ಆಲೂಗಡ್ಡೆ, ಒಂದೆರಡು ಇಡೀ ಬೀನ್ಸು, ಮೂರು ಬದನೆಕಾಯಿನ ತಗೊಂಡಿದ್ದೀನಿ. ಒಂದು ಸಣ್ಣ ಕಟ್ಟು ಅರವೆ ಸೊಪ್ಪನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಸೊಪ್ಪನ್ನು ಕೂಡ ಯೂಸ್ ಮಾಡ್ಬೋದು. ಮಸಾಲೆಗೆ ಒಂದು ಕಪ್ ತೆಂಗಿನ ತುರಿ, ಮೂರು ಸ್ಪೂನ್ ಕಡಲೆ, ಹಾಗೆ ಒಂದು ಸ್ಪೂನ್ ಗಸಗಸೆ, ಎರಡು ಇಂಚ್ ಚಕ್ಕೆ, ಮೂರು ಲವಂಗ, ಸ್ವಲ್ಪ ಬೆಳ್ಳುಳ್ಳಿ. ನಾವಿಲ್ಲಿ ಟೊಮೊಟೊನೂ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ಹುಣಸೆಹಣ್ಣ ನೆನೆಸ್ಕೋಬೇಕು. ಹಾಗೆ ಮೂರು ಸ್ಪೂನ್ ಹುಚ್ಚೆಳ್ಳನ್ನ ತಗೋಬೇಕು. ಎಲ್ಲ ದಿನಸಿ ಅಂಗಡಿಗಳಲ್ಲೂ ಈ ಹುಚ್ಚೆಳ್ಳು ಸುಲಭವಾಗಿ ಸಿಗುತ್ತೆ. ನಾಲ್ಕು ಸ್ಪೂನ್ ಧನಿಯಾ ಪುಡಿ, ಐದರಿಂದ ಆರು ಸ್ಪೂನ್ ಸಾಂಬಾರು ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಅವರೆಕಾಳು, ಅಲಸಂದಿ ಕಾಳು, ಹುರುಳಿಕಾಳು ಇವು ಮೂರನ್ನು ಓವರ್ ನೈಟ್ ನೆನೆಸಿಟ್ಕೋಬೇಕು. ಓವರ್ ನೈಟ್ ನೆನೆಸಿಟ್ಟಿರೋ ಕಾಳು ಹೀಗಾಗಿರುತ್ತೆ. ಇದನ್ನು ಎರಡು ಸಾರಿ ನೀಟಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಕಾಳು ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಮೂರು ವಿಷಲ್ ಹಾಕಿಸ್ಕೋಬೇಕು. ಕಾಳು ಬೇಯೋ ಅಷ್ಟರಲ್ಲಿ ಇನ್ನೊಂದು ಕುಕ್ಕರಲ್ಲಿ ನಾವು ಕಟ್ ಮಾಡಿಟ್ಟಿರೋಂತಹ ಹಲಸಿನಕಾಯಿನ ಬೇಯಿಸ್ಕೊಳ್ಳೋಣ. ಹಲಸಿನಕಾಯಿನ ಕುಕ್ಕರ್ಗೆ ಹಾಕ್ಕೊಂಡು ಮುಳುಗೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ಮೂರು ವಿಷಲ್ ಆದಮೇಲೆ ಕಾಳು ಬೆಂದಿರುತ್ತೆ. ಇದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಅದೇ ಕುಕ್ಕರಿಗೆ ಕಟ್ ಮಾಡಿರೋ ಆಲೂಗಡ್ಡೆ, ಕಟ್ ಮಾಡಿರೋ ಬೀನ್ಸು, ಹಾಗೆ ಬದನೆಕಾಯಿ, ಟೊಮೊಟ ಮತ್ತು ಕಟ್ ಮಾಡಿಟ್ಟಿರೋಂತಹ ಅರವೆ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ಈಗ ಹಲಸಿನಕಾಯಿ ಬೆಂದಿದೆ. ಕೈಯಲ್ಲಿ ಇಸ್ಕಿದ್ರೆ ಅದು ಸ್ಮ್ಯಾಶ್ ಆಗಬೇಕು, ಆ ಥರ ಬೆಂದಿರಬೇಕು. ಈಗ ಇದನ್ನು ತೆಗೆದು ಕಾಳು ಹಾಕ್ಕೊಂಡಿರೋ ಪಾತ್ರೆಗೆ ಸೇರಿಸ್ಕೊಳ್ಳೋಣ.
ಇವೆರಡನ್ನೂ ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಏಕೆಂದರೆ ಕಾಳು ಮತ್ತು ಹಲಸಿನಕಾಯಿ ಎರಡೂ ಚೆನ್ನಾಗಿ ಹೊಂದ್ಕೊಂಡು ಬೈಂಡಿಂಗ್ ಕನ್ಸಿಸ್ಟೆನ್ಸಿಗೆ ಬಂದ್ರೇ ಸಾರು ತುಂಬ ರುಚಿಯಾಗೋದು. ಈಗ ತರಕಾರಿ ಮತ್ತು ಸೊಪ್ಪು ಬೆಂದಿದೆ. ಇದನ್ನು ತೆಗೆದು ಪಾತ್ರೆಗೆ ಹಾಕ್ಕೊಂಡು ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಐದರಿಂದ ಆರು ಸ್ಪೂನ್ ಖಾರದ ಪುಡಿ ಹಾಗೆ ಮೂರಿಂದ ನಾಲ್ಕು ಸ್ಪೂನ್ ಧನಿಯಾ ಪುಡಿನ ಹಾಕ್ಕೊಳ್ಳೋಣ. ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಬೇಯಕ್ಕೆ ಬಿಡೋಣ. ಅದು ಬೇಯ್ತಾ ಇರಲಿ. ಮತ್ತೊಂದು ಕಡೆ ನಾವು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಕಪ್ ತೆಂಗಿನ ತುರಿ ಹಾಗೆ ಐವತ್ತು ಗ್ರಾಮ್ ಬೆಳ್ಳುಳ್ಳಿ, ಮೂರು ಸ್ಪೂನ್ ಹುರ್ಗಡ್ಲೆ, ಒಂದು ಸ್ಪೂನ್ ಗಸಗಸೆ, ಎರಡು ಇಂಚ್ ಚಕ್ಕೆ, ಮೂರು ನಾಲ್ಕು ಲವಂಗನ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಬಿರೋ ಮಸಾಲ ಇಷ್ಟು ನುಣ್ಣಗಿದ್ರೆ ಸಾಕು. ಈಗ ಈ ಮಸಾಲಾನ ತೆಗೆದು ಬೇಯ್ತಾ ಇರೋ ಸಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದಕ್ಕೀಗ ನೆನೆಸಿಟ್ಟಿರೋ ಹುಣಸೆಹಣ್ಣಲ್ಲಿ ಹುಳಿನ ಬಿಟ್ಕೊಳ್ಳೋಣ. ತುಂಬ ಹುಳಿ ಆಗದೆ ಇರೋ ರೀತಿ ನೋಡಿಕೊಂಡು ಸ್ವಲ್ಪ ಸೇರಿಸ್ಕೊಳ್ಳೋಣ. ಈಗ ಸಾರು ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಈಗ ಹುಚ್ಚೆಳ್ಳನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿನಾದರೂ ಮಾಡ್ಕೋಬೋದು, ಇಲ್ಲ ನೀರು ಹಾಕ್ಕೊಂಡು ರುಬ್ಬಿಟ್ಕೋಬೋದು. ರುಬ್ಬಿಟ್ಟಿರೋಂಥ ಪೇಸ್ಟ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಎರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಈಗ ಸಾರು ರೆಡಿಯಾಗಿದೆ. ಕೊನೆಯದಾಗಿ ಇದಕ್ಕೆ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಮಾಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಹಲಸಿನಕಾಯಿ ಸಾಂಬಾರು ಸರ್ವ್ ಮಾಡ್ಕೊಂಡು ತಿನ್ನೋಕ್ಕೆ ರೆಡಿಯಾಗಿದೆ. ಹೀಗೆ ಹೆಚ್ಚಿನ ರೆಸಿಪೀಸ್ಗೆ ಗೌಡಾಸ್ ಕುಕ್ ಬುಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ಸ್ಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ.